ಅಂದ್ರೆ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಅನುಗುಣವಾಗಿ ಆಗುತ್ತಾ ಇಲ್ಲಾಂದ್ರೆ ಅದ್ರ ವಿರುದ್ಧ ಆಗುತ್ತಾ?
ಕಾರ್ಯಕರ್ತರು ವಿರುದ್ಧ ಮಾಡಿದ್ರೆ ಮತ್ತೆ ಪಕ್ಷ ಎಲ್ಲಿ ಉಳಿಯುತ್ತೆ? ಅಂತಿಮವಾಗಿ ಪಕ್ಷ ಕಟ್ಟಿರುವಂತವ್ರೆ ಕಾರ್ಯಕರ್ತರುಗಳಲ್ವೇ? ಅವ್ರು ಯಾವ ರೀತಿ ನಮ್ಗೆ ನಿರ್ಧಾರಗಳು ಕೈಗೊಳ್ಳಬೇಕು ಅಂತಕ್ಕಂಥ ಸೂಚನೆ ಕೊಡ್ತಾರೆ, ಸಲಹೆ ಕೊಡ್ತಾರೆ, ಅವರು ಗೌರವ ಕೊಟ್ಟು ನಿರ್ಧಾರ ತಗೊಳ್ತೇವೆ.
ಇವತ್ತು ಇವತ್ತು ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಈಗ ಕೇಳಿದೆ, ಆ, ಏನು ಗ್ಯಾರಂಟಿ ಏನ್ ಕೊಡ್ತಾ ಇದ್ದಾರೆ ಅವರು ಸರ್ಕಾರಿ ನೌಕರರು ಇರ್ಬೋದು, ಇಲ್ಲಾಂದ್ರೆ ಎ ಪಿ ಎಲ್ ಕಾರ್ಡ್ ಯಾರು ಇಟ್ಕೊಂಡಿದ್ದಾರೆ ಇವ್ರನ್ನ ನಾವು ರೀಕನ್ಸಿಡರ್ ಮಾಡಿ ತೆಗಿತಾ ಇದ್ದೀವಿ, ಸರ್ಕಾರ ಅದನ್ನ ಸೀರಿಯಸ್ ಆಗಿ ಮಾಡ್ತಾ ಇದೀವಿ, ತೆಗೆದಾಕ್ತಾ ಇದೀವಿ ಅಂತ ನಿಮ್ಮ ಅಭಿಪ್ರಾಯ ಏನು ಅಂತ?
ಗ್ಯಾರಂಟಿನ ಎಲ್ರಿಗೂ ಕೊಡ್ತಾ ಇದ್ರಲ್ಲ, ಅದನ್ನ ಸ್ವಲ್ಪ ಮಾಡಿಫೈ ಮಾಡಿ ಎ ಪಿ ಎಲ್ ಕಾರ್ಡ್ ಮತ್ತೆ ಸರ್ಕಾರಿ ನೌಕರರ ಇದ್ದಾರೆ ಅವ್ರನ್ನೆಲ್ಲ ತೆಗಿತಾ ಇದೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ.
ಆಗಿ ಏನಾಗಿದೆ, ಸರ್ಕಾರ ದುಡ್ಡಿಲ್ಲದೆ ಇದ್ದಾಗೆಲ್ಲ ಈ ಪರಿಷ್ಕರಣೆ ಮಾಡ್ತಾ ಇದೀವಿ, ಏನೋ ಚೇಂಜ್ ಮಾಡ್ತಾ ಇದೀವಿ ಅಂತ ಹೇಳಿ ಒಂದು ನಾಲ್ಕು ತಿಂಗಳು
ನಾನು ನೋಡಿಲ್ಲ.
ಎರಡ್ ಮೂರ್ ತಿಂಗಳಿಂದ ದುಡ್ಡು ಬಂದಿಲ್ಲ,
ದುಡ್ಡಿಲ್ಲದೆ ಇದ್ದಾಗ ಇದು
ಇಲ್ಲ, ಎರಡು ಮೂರು ತಿಂಗಳಿಂದ ದುಡ್ಡು ಬಂದಿಲ್ಲ. ಪ್ಲಸ್ ನಾವೇ ಪತ್ರಿಕೆಯಲ್ಲಿ ಓದಿದ್ವಿ ಸರ್, ನಿನ್ನೆ ನೋಡ್ತಾ ಇದ್ದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅಭಿವೃದ್ಧಿಗೆ ಅಂತ ಇಟ್ಟಿರ್ತಕ್ಕಂಥ ಆರು ನಿಗಮದ ಹಣ ಹತ್ತತ್ರ ಮುನ್ನೂರ ಐವತ್ತೈದು ಕೋಟಿನೋ ಮುನ್ನೂರ ಅರವತ್ತು ಕೋಟಿನೋ ನಿಗಮ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಬಹುಶಃ ಎಂಬತ್ತೆಂಟು ಕೋಟಿ ರೂಪಾಯಿಗೋ ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿಗೋ ಎಷ್ಟಕ್ಕೋ ಇಳಿಕೆ ಮಾಡ್ಕೊಂಡಿದ್ದಾರೆ. ಮಿಕ್ಕಿದ ಹಣ ಎಲ್ಲಿ ಅಂತ ಕೇಳಿದ್ರೆ ಬಹುಶಃ ಇವತ್ತು ಆರೋಗ್ಯ ಸಚಿವರು ಒಂದು ಸ್ಟೇಟ್ಮೆಂಟ್ ನೋಡಿದೆ ಬೆಳಗ್ಗೆ ನಾನು, ಅದೆಲ್ಲ ನಾವು ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊಂಡಿದೀವಿ ಅಂತ ಹೇಳ್ತಾರೆ. ಆದ್ರೆ ಎಷ್ಟರ ಮಟ್ಟಕ್ಕೆ ಅದು ಗ್ಯಾರಂಟಿಗಳಿಗೆ ನಿಜಕ್ಕೂ ಉಪಯೋಗ ಆಗಿದೆಯಾ? ಆಮೇಲೆ ನಿಗಮದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಮಾತೆತ್ತಿದ್ರೆ ನಾವು ಸಂವಿಧಾನ ಉಳಿಸ್ತೀವಿ, ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರವಾಗಿ ನಿಂತಿದ್ದೇವೆ, ಅವ್ರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಶಕ್ತಿ ತುಂಬ್ತೇವೆ ಅಂತಕ್ಕಂಥ ಹೇಳ್ತಾ ಈ ಕಾಂಗ್ರೆಸ್ಸು ನಿಜಕ್ಕೂ ತುಂಬ್ತಾ ಇದೆಯಾ? ನಿಜಕ್ಕೂ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡನ ಕೇವಲ ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರಾ? ಆ ಸಮುದಾಯಗಳನ್ನ ಚುನಾವಣೆಗೆ ಮಾತ್ರ ಸೀಮಿತವಾಗಿ ನೋಡ್ತಾ ಇದ್ದಾರಾ? ನಿಜಕ್ಕೂ ಅವ್ರ ಜೊತೆ ನಿಂತಿದ್ದಾರಾ? ಈ ಪ್ರಶ್ನೆ ಸ್ವಾಭಾವಿಕವಾಗಿ ಎಲ್ಲರಲ್ಲೂ ಉದ್ಭವ ಆಗಿದೆ.
ಈ ಸರ್ಕಾರಿ ನೌಕರರಿಗೆ ಮತ್ತೆ ಎ ಪಿ ಎಲ್ ನವರಿಗೆ ತೆಗೆಯೋದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈಗ ಸರ್ಕಾರಿ ನೌಕರರಿಗೆ ಬಹುಶಃ ಸಂಬಳ ಕೊಡ್ಲಿಕ್ಕೂ ಇವತ್ತು ಸರ್ಕಾರದ ಹತ್ರ ದುಡ್ಡಿಲ್ಲ. ಎಲ್ಲ ಕೆಲವೊಂದಷ್ಟು they are just waiting for reasons. ಇವತ್ತೇನು ಗ್ಯಾರಂಟಿಗಳ ಹೆಸರಲ್ಲಿ ಹತ್ತತ್ರ ಐವತ್ತು ಸಾವಿರ ಹೊಂದಿಸ್ಬೇಕಾಗ್ತದೆ ಗ್ಯಾರಂಟಿಗಳ ಯೋಜನೆಗೆ. ನನ್ನ ಪ್ರಕಾರ ತಮಗೂ ಗೊತ್ತಿದ್ದಂಗೆ ಇವತ್ತು ನಮ್ಮ ಇಡೀ ರಾಜ್ಯ ಸಂಪತ್ಭರಿತವಾದಂಥ ರಾಜ್ಯ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹತ್ತತ್ರ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಎಷ್ಟು ಬಡ್ಜೆಟ್ ಇದೆ ರಾಜ್ಯದ ಬಡ್ಜೆಟ್. ಇದೇ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆದಾಗ ಹದಿನಾಲ್ಕು ತಿಂಗಳಲ್ಲಿ ಹತ್ತತ್ರ ಇಪ್ಪತ್ತೈದು ಸಾವಿರ ಕೋಟಿಗಿಂತ ಹೆಚ್ಚು ರೈತರ ಸಾಲ ಮನ್ನಾ ಮಾಡಿದ್ರು. ಹದಿನಾಲ್ಕು ತಿಂಗಳಲ್ಲಿ ಮಾಡಿದ್ರು. ಹೊಂದಿಸಿದ್ರಲ್ಲ ದುಡ್ಡನ್ನ. ಆ ಇಚ್ಛಾಶಕ್ತಿ ಇದ್ರೆ ಇವತ್ತೇನು ಐದು ಗ್ಯಾರಂಟಿ ಯೋಜನೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ, ಐವತ್ತು ಸಾವಿರ ಕೋಟಿ ಹೊಂದ್ಸ್ತಕ್ಕಂಥದ್ದೇನು ದೊಡ್ಡ ವಿಚಾರ ಅಲ್ಲ. ಅಲ್ಲಿಂದ ಇಲ್ಲಿ ತೆಗಿತೀವಿ, ನೌಕರರು ತೆಗಿತೀವಿ, ಇನ್ನೊಬ್ಬರು ತೆಗಿತೀವಿ.
ಅಲ್ಲ, ಫಾರ್ಟಿ ಪರ್ಸೆಂಟ್ ಬಿಡಿ, ಕಳೆದ ಸರ್ಕಾರದ ಮೇಲೆ ಫಾರ್ಟಿ ಪರ್ಸೆಂಟ್ ಅಂತ ದೂಡಿದ್ರು. ಇದಕ್ಕೆ ಪರ್ಸೆಂಟೇಜ್ ಅಂತಕ್ಕಂಥ ಲಿಮಿಟೇಷನ್ಸೇ ಇಲ್ಲ, ಲಿಮಿಟೇ ದಾಟಿಬಿಟ್ಟಿದೆ.
ಸರ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮೂಡ ಕೇಸಲ್ಲಿ ಬಂದಂತ ಲೋಕಾಯುಕ್ತ ವರದಿ ಏನಿದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ? ಕ್ಲೀನ್ ಚೀಟ್ ಆಗಿದೆ.
ಇವತ್ತು ಬೆಳಗ್ಗೆ ತಾವೆಲ್ಲ ನೋಡಿದ್ರಣ್ಣ, ಪತ್ರಿಕೆಗಳಲ್ಲಿ ನಾನು ಓದ್ತಾ ಇದ್ದೆ ಗಾಡಿನಲ್ಲಿ ಬರ್ತಾ. ಅಂದಿನ ಜಿಲ್ಲಾಧಿಕಾರಿ, ಇಂದಿನ ರಾಯಚೂರಿನ ಕಾಂಗ್ರೆಸ್ನ ಸಂಸದರು ಎಲ್ಲ ಸಂಪೂರ್ಣವಾಗಿ ಆ ಅಧಿಕಾರಿದೇ ತಪ್ಪು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಏನು ಲೋಕಾಯುಕ್ತ ಒಂದು ಉಲ್ಲೇಖ ಮಾಡಿದ್ದಾರೆ. ಆ ಅಧಿಕಾರಿ ಸ್ಥಳ ಪರಿಶೀಲನೆ ಮಾಡದೆ ಜವಾಬ್ದಾರಿಯನ್ನ ಮರೆತು ಅಧಿಕಾರಿ ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಏನು ಹೇಳ್ತಾರೆ. ಆದರೆ ಆ ಹಿಂದೆ ಆ ಅಧಿಕಾರಿ ಆ ರೀತಿ ಮಾಡಲಿಕ್ಕೆ ಅವ್ರ ಹಿಂದೆ ಇದ್ದಂಥ ಕಾರಣಕರ್ತರು ಯಾರು, ಆ ಬಲಿಷ್ಠರು ಯಾರು, ಯಾರೋ ಇರಬೇಕಲ್ವ ಅವ್ರ ಹಿಂದೆ. ಆ ರೀತಿಯಾದಂಥ ಅವರು ನಡೆ ತಗೊಳ್ಳಿಕ್ಕೆ, ಆ ರೀತಿಯಾದಂಥ ಇವತ್ತೇನು ಅವ್ರ ಮೇಲೆ ಬರೀ ಆ ಒಬ್ಬ ಅಧಿಕಾರಿ ಮೇಲೆ ಗೂಬೆ ಕೂರಿಸ್ತಾ ಇದಾರಲ್ಲ.